Hi everyone, welcome back to my channel Famous Daily Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನದಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಸಿಂಪಲ್ಲಾಗಿ ಒಳ್ಳೆ ಪಾಸ್ತಾ ಮಾಡೋದನ್ನು ಹೇಳ್ಕೊಡ್ತೀನಿ. ಬೇಸಿಗೆ ರಜೆಯಲ್ಲಿ ಮಕ್ಕಳು ಎಲ್ಲ ಮನೇಲಿರ್ತಾರೆ, ಅವ್ರಿಗೇನಾದರೂ ಸ್ಪೆಷಲಾಗಿ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು ಅನಿಸಿದಾಗ ಈ ರೀತಿ ಪಾಸ್ತಾವನ್ನು ಫಟಾಫಟ್ ಅಂತೇಳಿ ಬೇಗ ರೆಡಿ ಮಾಡಿಕೊಡ್ಬೋದು. ತುಂಬ ಈಸಿಯಾಗಿ ಯಾವುದೇ ಸಾಸ್ ಬಳಸದೆ ಸಿಂಪಲ್ಲಾಗಿ ನಾವೇ ಮನೇಲಿ ರೆಡಿ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಪಾಸ್ತಾವನ್ನು ಹಾಕಿದ್ದೀನಿ. ಪಾಸ್ತಾ ಹಾಕಿ ಅದು ಬೇಯಕ್ಕೆ ಸಾಕಾಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರು ಅದು ಮುಳುಗೋವರೆಗೂ ನೀರು ಹಾಕಿಬಿಟ್ಟು 1-2 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕೋ ಕಾರಣ ಏನಂತ ಹೇಳಿದ್ರೆ, ಅದು ಬೇಯುವಾಗ ಬಿಡಿ ಬಿಡಿಯಾಗಿ ಬೇಯುತ್ತೆ ನಮಗೆ, ಇಲ್ಲ ಅಂತೇಳಿದ್ರೆಲ್ಲ ಅಂಟ್ಕೊಬಿಡುತ್ತೆ. ಅದರಿಂದ ನಾವು ಎಣ್ಣೆ ಹಾಕಲೇಬೇಕು. ಎಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕೂಡ ಬೇಗ ಬೇಯುತ್ತೆ. ಹೀಗೆ ತಿರುಗಿಸ್ಬಿಟ್ಟು ಸ್ಟವ್ ಮೇಲೆ ಹಾಗೆ ಬೇಯೋದಕ್ಕೆ ಇಟ್ಕೊಳ್ಳೋಣ. ಮನೆಯಲ್ಲಿ ಮ್ಯಾಗಿ ಮಾಡಿದಾಗಲೂ ಕೂಡ ದೊಡ್ಡ ಮಟ್ಟದಲ್ಲಿ ಮಾಡ್ತಿರ್ಬೇಕಾದ್ರೆ ಅದನ್ನು ಬೇಯಕ್ಕೆ ಇಡ್ತೀವಲ್ವ, ಆಗಲೂ ಕೂಡ ನಾವು ಎಣ್ಣೆಯನ್ನು ಹಾಕಿಯೇ ಬೇಯಿಸಬೇಕು. ಅದು ಕೂಡ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಪಾಸ್ತಾಕ್ಕೆ ನೀರು ಮತ್ತು ಎಣ್ಣೆ ಹಾಕಿದ್ದೀವಿ. ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀವಿ. ಒಂದು ಸ್ಪೂನಷ್ಟು ಉಪ್ಪನ್ನು ಸೇರಿಸಿ ಅದನ್ನು ಬೇಯಕ್ಕೆ ಬಿಡೋಣ. ನೋಡಿ, ಅದು ಕುದಿ ಬರ್ತಾ ಇದೆ. ಅದಿನ್ನು ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ. ಇಲ್ಲ, ಅದಿನ್ನೂ ಸರಿಯಾಗಿ ಬೆಂದಿಲ್ಲ. ನಾನಿವತ್ತು ಪಾಸ್ತಾ ಮಾಡೋದಕ್ಕೆ ವೀಟ್ ಪಾಸ್ತಾವನ್ನು ಬಳಸ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ, ನಾವು ಮೈದಾದು ಕೂಡ ಇರುತ್ತೆ, ಅಷ್ಟು ಹೆಲ್ದಿ ಅಲ್ಲ ಮಕ್ಕಳು ತಿನ್ನೋದ್ರಿಂದ. ಅದನ್ನು ವೀಟ್ ಪಾಸ್ತಾವನ್ನು ತೊಗೊಂಡು ಬಂದು ಮಾಡಿಕೊಡಿ. ಹೊರಗಡೆ ತಿನ್ನುವಾಗ ಎಲ್ಲ ಅವರೆಲ್ಲ ವೀಟ್ ಪಾಸ್ತಾ ಬಳಸೋದಿಲ್ಲ, ಆ್ಯಕ್ಚುಲಿ ಮೈದಾನೇ ಬಳಸ್ತಾರೆ ಹೆಚ್ಚಾಗಿ. ನೋಡಿ, ಪಾಸ್ತಾ ಬೆಂದಿದೆಯಾ ಇಲ್ವಾ ಅಂತೇಳಿ ಒಂದು ಫೋರ್ಕ್ನ ಸಹಾಯದಿಂದ ನೋಡ್ತಾ ಇದ್ದೀನಿ. ಬೆಂದಿದೆ, ಹದವಾಗಿ ಬೆಂದಿದೆ. ಇದನ್ನು ಹಾಗೆ ನೀರಿನಂಶ ಸ್ವಲ್ಪ ಇರೋದ್ರಿಂದ ಅದನ್ನು ಮುಚ್ಚಿ ಸೈಡ್ಗೆ ಎತ್ತಿಟ್ಬಿಡೋಣ. ಸೈಡ್ಗೆ ಇಡೋದ್ರಿಂದ ಅದು ಏನಾಗುತ್ತೆ, ಆ ನೀರಿನಂಶ ಎಲ್ಲ ಹೀರ್ಕೊಳ್ಳುತ್ತೆ. ಇವಾಗ ಬೇರೆ ಪ್ಯಾನನ್ನು ಇಟ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನನ್ನು ಇಟ್ಕೊಂಡು 2 ಸ್ಪೂನ್ ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ 4 ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು 2 ಕಡ್ಡಿ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡ ನಂತರ 2 ಈರುಳ್ಳಿಗಳನ್ನು, ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ.
ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ನಾನು ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಈರುಳ್ಳಿ ಎಷ್ಟು ಬೇಯೋದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಸೇರಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಪಾಸ್ತಾಗೂ ಸೇರಿಸಿದ್ದೀವಿ ಉಪ್ಪು, ನೋಡಿಕೊಂಡು ಹಾಕೋಬೇಕು. ಜೊತೆಗೆ ಅರ್ಧ ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು 2 ಮೀಡಿಯಮ್ ಸೈಜ್ ಟೊಮೊಟೊವನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸಣ್ಣದಾಗಿ ಹಚ್ಚು ಕೂಡ ಹಾಕೋಬೋದು, ಇಲ್ಲಾಂದರೆ ಪೇಸ್ಟ್ ಕೂಡ ಮಾಡ್ಕೋಬೋದು. ಫೈನ್ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಯಾವುದೇ ಸಾಸ್ಗಳನ್ನು ಬಳಸ್ತಾ ಇಲ್ಲ, ಅದರಿಂದ ಇದನ್ನೇ ಟೊಮೊಟೊವನ್ನೇ ಬೇಕಾದರೆ ರುಬ್ಬಿ ಹಾಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಯಾವುದೇ ಅಡುಗೆ ಮಾಡಬೇಕಾದ್ರೂ ಕೂಡ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸೋದ್ರಿಂದ ಅದು ರುಚಿನೂ ಚೆನ್ನಾಗಿ ಬರುತ್ತೆ, ಹಾಗೆ ತಳನೂ ಕೂಡ ಹಿಡಿಯೋದಿಲ್ಲ. ಈಗ ಟೊಮೊಟೊ ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ದೀವಿ. ಅದು ತುಂಬ ಸ್ಮೂತಾಗಿ ಬೇಯೋವರೆಗೂ ಬಿಟ್ಟು ಅದನ್ನು ಈ ಥರ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿದಾಗ ಏನಾಗುತ್ತೆ, ಎಲ್ಲದಕ್ಕೂ ಬೇಗ ಮಿಕ್ಸ್ ಆಗುತ್ತೆ. ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ಬೇಯಿಸೋಣ. ಇವಾಗ ಇದಕ್ಕೆ ಇದೊಂದು ಪೌಡ್ರು ಸಾಕು, ಮ್ಯಾಗಿ ಮಸಾಲ ಮ್ಯಾಜಿಕ್ ಪೌಡರು ಇದೊಂದು ಹಾಕಿದ್ರೆ ಸಾಕು. ಇದು ಬರೀ ಪಾಸ್ತಾಗೆ ಅಲ್ಲ, ನೀವು ಯಾವುದೇ ಡ್ರೈ ಪಲ್ಯಗಳು ಮಾಡಿದಾಗಲೂ ಕೂಡ ಈ ಮಸಾಲವನ್ನು ಬಳಸೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾವುದೇ ಮಸಾಲೆ ಬೇಡ, ಇದೊಂದು ಮಸಾಲ ಆದರೆ ಸಾಕಾಗುತ್ತೆ. ಹಾಕಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಪಾಸ್ತಾವನ್ನು ಸೇರಿಸ್ಕೊಳ್ಳೋಣ. ಅದರಲ್ಲಿ ನೀರಿನ ಅಂಶ ಇತ್ತು, ಅದು ಮುಚ್ಚಳವನ್ನು ಮುಚ್ಚಿ ಸೈಡ್ಗೆ ಎತ್ತಿಟ್ಟಿದ್ವಲ್ವ, ಇವಾಗೆಲ್ಲನೂ ಹೀರ್ಕೊಂಡಿದೆ. ಹಬೆಯಲ್ಲೇ ಬೇಯ್ಕೊಂಡಿದೆ ಅದು ಚೆನ್ನಾಗಿ. ಎಲ್ಲ ನಿಧಾನವಾಗಿ ಮಿಕ್ಸ್ ಮಾಡಬೇಕು, ಆಯಿತಾ? ಇಲ್ಲ ಅಂತೇಳಿದ್ರೆ ಅದು ಒಡೆದೋಗುವಂಥ ಚಾನ್ಸಸ್ ಇರುತ್ತೆ. ಒಂದು ಸ್ಪೂನಲ್ಲಿ ಆಗಲಿಲ್ಲ ಅಂತೇಳಿದ್ರೆ 2 ಸ್ಪೂನ್ಗಳನ್ನ ಇಟ್ಕೊಂಡು ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಮಸಾಲ ಎಲ್ಲ ಪಾಸ್ತಾಗಳಿಗೂ ಕೂಡ ಹಿಡ್ಕೊಳ್ಳುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಪಾಸ್ತಾಗಳಿಗೂ ಮಸಾಲೆ ಅಂಟ್ಕೊಳ್ಳೋವರೆಗೂ ಕೂಡ ಮಿಕ್ಸ್ ಮಾಡಬೇಕು. ಹೀಗೆ ಮನೆಯಲ್ಲೇ ಸಿಂಪಲ್ಲಾಗಿ ತುಂಬ ಸುಲಭವಾಗಿ ಮಕ್ಕಳಿಗೆ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಎಲ್ಲ ಮಕ್ಕಳು ಅಲ್ಲ, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ಕೂಡ ತಿಂತಾರೆ. ತುಂಬ ಹೆಲ್ದಿ ಕೂಡ ಇದೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಹೇಳಿ. ಇದು ಆಯಿತು, ಎಲ್ಲ ಮಿಕ್ಸ್ ಆಯಿತು. ಇದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ಪಾಸ್ತಾ ರೆಡಿ ಆಗಿದೆ, ರೆಡಿ ಟು ಈಟ್. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ತುಂಬ ಚೆನ್ನಾಗಿ ಬಂದಿತ್ತು, ಹೇಗೆ ಬಂತು ಅಂತೇಳಿ. ಈ ವಿಡಿಯೋನ ನೋಡೋದಕ್ಕೆ thank you so much ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕೆ thank you so much.